ಇದು ಕೋಳೂರು ಅಂತ ಅನ್ನುವಂಥದ್ದು ಇದು ಕತೆ, ಇದು ಕೋಳೂರು ಕೊಡಗೂಸಿಂದ ಏನು ಕತೆ ಏನು ಬರ್ತೈತಲ್ಲ, ಇದು ಎದ್ರಾಗ ಬರ್ತೈತಿಯಪ್ಪ ಅಂದ್ರೆ hariharana ragale ಅಂತ ಬರುತ್ತೆ. hariharana ragale ಅದ್ರೊಳಗೆ ಎಷ್ಟೋ ಕತೆಗಳು ಬರ್ತಾವೆ. 63 ಪುರಾತನರ ಕತೆ ಬರ್ತಾವೆ, ಅದ್ರೊಳಗೆ ಎಷ್ಟೋ ಶಿವಭಕ್ತರ ಕತೆ ಬರ್ತಾವೆ. ಅದ್ರೊಳಗೆ ಇದು ಒಂದು hariharana ragale ಅಂತ ಬರ್ತೈತೆ ಒಂದು. ಹರಿಹರ ಅಂತಂದ್ರೆ ಅವರು ಇದು ಯಾವುದು ಹಂಪಿ ಐತಲ್ಲ, ಆ ಭಾಗದಾಗ ಬಾಳೆ ಬದುಕಿ ಹೋದವ್ರು ಅವರು. ಹರಿಹರ, ರಾಘವಾಂಕ ಇವರೆಲ್ಲ ಅಲ್ಲಿ ಆ ಭಾಗದಾಗ ಬಾಳೆ ಬದುಕಿ ಹೋದವರು. ಮೊದಲನೇ ದೇವರಾಯನ ಕಾಲದಾಗ ಇದ್ದವ್ರು ಇವರೆಲ್ಲ. ಹರಿಹರ ಏನೈತೆ ಒಂದು ರಗಳೆ ಬರದ, ಆ ರಗಳೆ ಒಳಗೆ ನೀವು ಕೇಳೋ ಕತೆ ಐತೆ. ಅದು ಅಂದಾಜು 10ನೇ ಶತಮಾನದಕ್ಕಿಂತ ಹಿಂದೆ ನಡೆದೈತೆ ಅದು.
ಓಕೆ.
ಹಾಂ, ನಡೆದದ್ದು.
ಬಟ್ ನಡೆದೈತೆ.
ಅಲ್ಲಿ ಇದು ಕೋಳೂರು ಅನ್ನುವಂಥದ್ದು ಮುಖ್ಯವಾಗಿ ಊರು ಎಲ್ಲಿ ಬರ್ತೈತಿ ಅಂದ್ರೆ ಬಳ್ಳಾರಿ ಕಡೆ ಒಂದು ಕೋಳೂರು ಐತೆ, ಬಿಜಾಪುರ ಕಡೆ ಒಂದು ಕೋಳೂರು ಐತೆ, ಕಲಬುರಗಿ ಕಡೆ ಒಂದು ಕೋಳೂರು ಐತೆ, ಇನ್ನೊಂದು ಹಾವೇರಿ ಜಿಲ್ಲೆ ಒಳಗೆ ಒಂದು ಕೋಳೂರು ಐತೆ.
ಓಕೆ. ಓಕೆ. ಹಾಂ.
4 ಕೋಳೂರು ಬರ್ತಾವೆ. ಇದ್ರಾಗ ಯಾವ್ದು ಕರೆ ಅಂತ ಪ್ರಶ್ನೆ ಬರುತ್ತೆ.
ಹೌದು.
ಇದ್ರಾಗ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನೊಳಗೆ ಏನು ಬರುವಂಥ ಕೋಳೂರು ಐತೆ ಅದೋ ಕರೆ, ಅದ ಕರೆ.
ಓಕೆ.
ಈ ಕೊಡಗೂಸು ಹಾಲು ಕುಡಿಸಿದಂಥ ದೇವಸ್ಥಾನ ಇರೋದು ಅಲ್ಲಿ. ಬಳ್ಳಾರಿ ಜಿಲ್ಲೆ ಒಳಗಿರುವಂಥ ಕೋಳೂರು ಅಲ್ಲಿ ಯಾವುದೋ ವಿಶೇಷ ಶಿವನ ದೇವಸ್ಥಾನ ಆ ಊರಾಗಿಲ್ಲ, ಅದು ಸುಳ್ಳು. ಬಿಜಾಪುರ ಹತ್ರ ಇರೋ ಕೋಳೂರು ಮನೆ ಮನೆ ಹುಟ್ಟೈತಿ, ಅದು ಸುಳ್ಳು. ಏನು ಕಲಬುರಗಿ ಜಿಲ್ಲೆ ಒಳಗೆ ಒಂದು ಕೋಳೂರು ಬರ್ತೈತಿ, ಕನ್ಯಾ ಕೋಳೂರು ಅಂತೇಳಿ. ಆ ಕನ್ಯಾ ಕೋಳೂರನ್ನ ಹೆಸರು ಬರೋಕೆ ಬೇರೆ ಕಾರಣ ಅದಾವು. ಅಲ್ಲಿ ಯಾವ ಊರಾಗ ಯಾವ ಶಿವನ ದೇವಸ್ಥಾನನೂ ಇಲ್ಲ.
ಓಕೆ.
ಮತ್ತು ಈಗ ಹಾಲು ಕುಡಿಸಿದ್ದೆ ಯಾರಿಗೆ?
ಇಲ್ಲೇನೆ ಮತ್ತೆ ಹಾವೇರಿ ಜಿಲ್ಲೆ.
ಈ ಬೇರೆ ಎಲ್ಲೆಲ್ಲಿ ಕೋಳೂರು ಅದಾವ ಆ ಕೋಳೂರಾಗ ಶಿವನ ದೇವಸ್ಥಾನ ಇಲ್ಲ. ಮತ್ತು ಶಿವನ ದೇವಸ್ಥಾನ ಇಲ್ಲ ಅಂದ್ಮ್ಯಾಗ ಈಗ ಎಲ್ಲಿ ಕುಡಿಸಿಲ್ದ ಹಾಲು?
ಹೌದು.
ಈಗ ಸದ್ಯ ಆ ಶಿವನ ದೇವಸ್ಥಾನ ಇರುವಂಥದ್ದು ಈ ಹಾವೇರಿ ತಾಲೂಕಿನಾಗ ಏನು ಕೋಳೂರು ಬರುತ್ತಲ್ಲ, ಅಲ್ಲಿ ಐತೆ ಆ ದೇವಸ್ಥಾನ. ಮತ್ತು ಅದ ದೇವಸ್ಥಾನ ಕರೆ, ಆದ್ರೆ ಸದ್ಯಕ್ಕೆ ಆ ಲಿಂಗ ಕಾಣೋದಿಲ್ಲ ಈಗ.
ಏನಾಯಿತು?
ಅದು ಏನಾಯ್ತಂದ್ರೆ ಅದು ಲಿಂಗ ಭೂಗರ್ಭದೊಳಗೆ ಹೋತು. ಅದ್ರ ಮ್ಯಾಗ ಈಗ ಬಸವಣ್ಣಂದು ಒಂದು ಮೂರ್ತಿ ಕುಂದರ್ಸಿ ಅದನ್ನು ಇದನ್ನು ಮಾಡ್ಯಾರ ಅವರು, ಏನೋ ಮುಚ್ಚಾರ. ಮುಂದೆ ವಿಧರ್ಮಿಯರ ಆಕ್ರಮಣ ಆಗತ್ತೆ ಅನ್ನುವಂಥ ಕಾರಣಕ್ಕೆ ಇಂಥ ಅಪರೂಪದ ಲಿಂಗ ಇವ್ರ ಕಣ್ಣಿಗೆ ಬೀಳಬಾರ್ದು ಅನ್ನೋ ಕಾರಣಕ್ಕೋ ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕೆ ಅದು ಲಿಂಗ ಹೊರಗಡೆ ಇಲ್ಲ, ಈಗ ಒಳಗೈತದ ಅಂಡರ್ಗ್ರೌಂಡ್ನಾಗ. ಮ್ಯಾಗ ಇದನ್ನು ದೇವಸ್ಥಾನ ಇವು ಕಾಣ್ತಾವು, ಬೇರೆ ಮೂರ್ತಿ ಕಾಣ್ತಾವು, ಬಸವಣ್ಣನ ವಿಗ್ರಹ ಕಾಣುತ್ತೆ. ಆದ್ರೆ ಅದೇ ದೇವಸ್ಥಾನ ಕರೆ, ನದಿ ದಂಡಿಗೆ ಐತೆ ಅದು. ಅದನ್ನು ಬಾದಾಮಿ ಚಾಲುಕ್ಯರು ಆ ದೇವಸ್ಥಾನ ಏನಪ್ಪ ಅಂದ್ರೆ ಅದು ನದಿ ಪ್ರವಾಹ ಬಂದು ಅಥವಾ ಏನಪ್ಪ ಅಂದ್ರೆ ಅದು ಯಾವುದೋ ಕಾರಣಕ್ಕೂ ಬಿದ್ದೋಗಿರ್ಬೋದು. ಆ ಬಿದ್ದೋಗಿರುವಂಥ ದೇವಸ್ಥಾನ ಅವ್ರು ಜೀರ್ಣೋದ್ಧಾರ ಮಾಡ್ಯಾರ ಬಾದಾಮಿ ಚಾಲುಕ್ಯರು.
ಅವರ ಜೀರ್ಣೋದ್ಧಾರ ಮಾಡ್ಯಾರ ಅನ್ನೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಅವ್ರು ಎಲ್ಲೆಲ್ಲಿ ದೇವಸ್ಥಾನ ಕಟ್ಟ್ಯಾರ ಅಲ್ಲೆಲ್ಲ ಬಸವೇಶ್ವರನ ದೇವಸ್ಥಾನ ಅಥವಾ ಬಸವಣ್ಣನ ವಿಗ್ರಹ ಸ್ಥಾಪನೆ ಮಾಡ್ತಾರೆ ಅವರು. ನಮ್ಮಲ್ಲಿ ಐತೆ ಪಟ್ಟದಕಲ್ಲಿಗೆ ಬಸವೇಶ್ವರ ದೇವಸ್ಥಾನ ಅಂತೇಳಿ ದೊಡ್ಡ ಪ್ರಮಾಣದಾಗ ಐತೆ. ಮತ್ತು ಕೆಲವೊಂದು ಬೇರೆ ಬೇರೆ ಕಡೆ ದೇವಸ್ಥಾನ ಎಲ್ಲೆಲ್ಲಿ ಕಟ್ಟಾರ ಅಲ್ಲೇ ಬಸವಣ್ಣನ ವಿಗ್ರಹನ ಅವ್ರು ಕುಂದರ್ಸೋದು ಅವ್ರ ಪದ್ಧತಿ. ಇಲ್ಲಿ ಹೆಂಗೈತೆ ಇಲ್ಲಿ ಕುಂದರ್ಸ್ಯಾರ.
ಹೌದು.
ಇದು ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಅದದ್ದ ಇದು ಈ ದೇವಸ್ಥಾನ. ಕೆಲವರು ಕಲ್ಯಾಣಿ ಚಾಲುಕ್ಯರು ಅಂತಾರೆ, ಕೆಲವರು ಬಾದಾಮಿ ಚಾಲುಕ್ಯರು ಅಂತಾರೆ. ಅಯ್ಯ ಯಾವುದೋ ಇರ್ಬೋದು, ಎರಡೂ ಏನೈತಿ ಅದು ಚಾಲುಕ್ಯರ ಒಂದು ವಂಶದ ಒಂದು ಸಂಬಂಧಪಟ್ಟದ್ದ ಅದು. ಕಲ್ಯಾಣಿ ಚಾಲುಕ್ಯರು ಅಂದ್ರೂ ಬಾದಾಮಿ ಚಾಲುಕ್ಯರು ಅಂದ್ರೂ ಇಬ್ಬರು ಒಂದ.
ಸೊ ಈ ಥರ.
ಹಾಂ, ಇನ್ನು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಕಥೆ ಏನಂದ್ರೆ, ಇದು ಯಾವುದು ಆ ಕೋಳೂರು ಕೊಡಗೂಸನ ಅಪ್ಪ ಅವನ ಹೆಸರು ಏನೋ ಅದಾವು, ನನಗೂ ನೆನಪಿಲ್ಲ ಅಷ್ಟು. ಅದು ಆ ಪುಸ್ತಕ ತೆಗೆದು ನೋಡ್ರಿ ಗೊತ್ತಾಕತ್ತೆ.
ಇರಲಿ, ಅದು ನನಗೂ ಗೊತ್ತಿಲ್ಲ, ಅದು ತಿಳಿಸ್ಬಿಡೋಣ ವಿಚಾರ.
ಅದನ್ನು ನೋಡ್ತಾರಲ್ಲ ಅವರು, ಇಷ್ಟು ಹೇಳಿದ್ರೆ ಸಾಕು ಅವ್ರು ನೋಡ್ತಾರೆ. ಆಕೆ ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಹಾಲು ಕೊಡೋದು ಪ್ರಸಂಗ ಹೆಂಗೆ ಬಂತಂದ್ರೆ, ಅವ್ರ ಅಪ್ಪ ಒಂದ್ಸಲ ಯಾವುದೋ ಊರಿಗೆ ಹೋಗೋದು ಬಂತು. ಊರಿಗೆ ಹೋದಾಗ ದಿನ ಪೂಜೆ ನಾ ಮಾಡಿ ಅದನ್ನ ನೈವೇದ್ಯ ಮಾಡ್ತಿದ್ದೆ, ನಾ ಊರಿಗೆ ಹೋಗೋದೈತೆ ನೀನ ಮಾಡಂತೇಳಿ ಈಕೆಗೆ ಹೇಳಿ ಹೋಕ್ಕಾರ. ಇಬ್ಬರು ಹೋಕ್ಕಾರ ಅವ್ರ ತಂದೆ ತಾಯಿ. ಬಹುಶಃ ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿರ್ಬೋದು. ಹೋದಾಗ ಈಕೆ ದೇವಸ್ಥಾನಕ್ಕೆ ಹೋಗಿ ಎಲ್ಲದ ಏನೇನೈತೆ ಪೂಜೆ ಮಾಡುವಂಥ ಪದ್ಧತಿ ಎಲ್ಲ ಮಾಡಿ ಲಾಸ್ಟಿಗೆ ನೈವೇದ್ಯ ಇಟ್ಟಾಗ ಲಿಂಗ ಕಾಲು ಕುಡಿ ಅಂತಾಳೆ, ಅದೇ ಕುಡಿಬೇಕು.
ಹೌದು.
ಆಮೇಲೆ ಬೇಡ್ಕೊಂತಾಳೆ, ಏನು ಮಾಡ್ತಾಳೆ ಅದೇನು ಕುಡಿಯೋದಲ್ಲ. ಲಾಸ್ಟಿಗೆ ಬಂದು ತಲೆ ಅದಕ್ಕೆ ಜಜ್ಜಕೈತೆ ಟೈಮ್ನಾಗ ಶಿವ ಪ್ರತ್ಯಕ್ಷ ಆಗಿ ಕೈ ಹಿಡಿದು ಅದನ್ನ ಹಾಲು ಕುಡ್ದು ಹೊಕ್ಕನ. ಇದು ನಿತ್ಯ ನಡೆಯಕತ್ತ. ಆ ಕಾಸ್ಕೊಂಬರೋದು ಇವು ಕುಡಿಯೋದು. ಹಿಂಗೆ ಒಂದು ಟೈಮ್ ಒಂದು 15 ದಿನ ಆಯ್ತು ಅಥವಾ ಹೆಚ್ಚು ಕಮ್ಮಿ ಒಂದು ವಾರ ಮುಗಿತೈತೆ. ಒಂದು ವಾರ ಅಂತ ಅನ್ನೋಣ. ಅವ್ರ ಅಪ್ಪ ಊರಿಗೆ ಬರ್ತಾನೆ, ಬಂದು ಏನು ಮಾಡ್ತಾನೆ, ಊರಿಗೆ ಬಂದು ಬಿಟ್ಲೇನ ಮೊದಲು ಮನೆಗೆ ಹೋಗಲ್ಲ, ದೇವಸ್ಥಾನಕ್ಕೆ ಬರ್ತಾನೆ. ಇಬ್ಬರು ಗಂಡ ಹೆಂಡತಿ ಅಲ್ಲಿಗೆ ಬರ್ತಾರೆ.
ಓಕೆ.
ಈಕೆ ಪೂಜೆ ಮುಗಿಸಿ ಹೊಂಟಿರ್ತಾಳೆ. ಪೂಜೆ ಮುಗಿಸಿ ಹೋಗೋ ಮುಂದೆ ಪೂಜೆ ಎಲ್ಲ ಮುಗಿತಾ ಮುಗಿಟ್ಲೇನ ಅವನ ಲಕ್ಷ್ಯ ಆ ಹಾಲಿನ ಗಿಂಡಿ ಮೇಲೆ ಹೋಗುತ್ತೆ. ಹಾಲು ನೋಡ್ತಾನೆ, ಇರೋದಲ್ಲ. ಇವು ಏನಾದ್ರು ಹಾಲು ಇಲ್ಲಲ್ಲ ಅಂದ್ರೆ ಶಿವ ಕುಡ್ದ ಅಂತ ಹೇಳ್ತಾಳೆ. ಅದೇನು ಕೂಡ ಶಿವ ನೀನ ಕುಡ್ದಿರ್ಬೇಕು ನೋಡು, ಇಲ್ಲ ಶಿವನ ಕುಡ್ದಾನ, ಇನ್ನೂ ಇಷ್ಟು ವಯಸ್ಸು ಸಣ್ಣದೈತಿ ಸುಳ್ಳು ಹೇಳೋದು ಕಲ್ತು ಬಿಟ್ಟು ನೀನು ಅಂತ ಬೈತಾರ ಅವರು. ಇಲ್ಲ ಕರೆ ಅವನ ಕುಡ್ದಾನ ಅಂದಿಂದ ಅವ್ರಿಗೆ ಸಿಟ್ಟು ಬರುತ್ತಾ, ಇಲ್ಲೇನು ಕೇಳೋದು ಬೇಡ ಅಂತ ಮನೆಗೆ ಕರ್ಕೊಂಡೋಗಿ ವಿಚಾರ ಮಾಡಿದಾಗ ಆಕೆ ಅದನ್ನ ಹೇಳಕತ್ತಾಳೆ. ಆಗ ನಂಗಾರ ಅವ ಕುಡ್ದದ್ದ ಕರೆ ಇದ್ರೆ ನಾಳೆ ನಾನು ಬರ್ತೀನಿ, ನಾನು ಎದುರು ಕುಡ್ಸು ನೋಡಮ್ಮ. ಮರುದಿನ ಬರ್ತಾರ ಅವರು. ಬಂದಾಗ ಇಡೀ ಊರು ಮಂದಿ ಎದುರಿಗೆ ಕುಡಿಯಂಗಿಲ್ಲ ಶಿವ. ಯಾಕಂದ್ರೆ ಊರು ಮಂದಿಗೆಲ್ಲ ಶಿವನ ದರ್ಶನ ಮಾಡುವಷ್ಟು ಯೋಗ್ಯತೆ ಇರಂಗಿಲ್ಲ.
ಹೌದು.
ಅಂಥ ಪಾಪಿಷ್ಟ್ರು ಇರ್ತಾರ ಅವರು. ಅಂಥವ್ರಿಗೆ ಶಿವ ಹೆಂಗೆ ದರ್ಶನ ಕೊಡ್ತಾನೆ? ಅವ್ರ ಅಪ್ಪಗ ಆ ಯೋಗ್ಯತೆ ಇದ್ದಿದ್ದಿಲ್ಲ. ಆ ಹುಡುಗಿ ಅಪ್ಪಗ ಶಿವನ ದರ್ಶನ ಮಾಡೋ ಯೋಗ್ಯತೆ ಅವಾಗ ಇಲ್ಲ, ಇನ್ನು ಮಂದಿಗೆ ಇರುತ್ತೆ.
ಹಿಂಗಿದ್ದಾಗ ಆಕೆ ಹಾಲು ತೊಗೊಂಡು ಮುಂದೆ ಬಂದು ಎಲ್ಲ ಅದು ಪೂಜೆ ಎಲ್ಲ ಮುಗಿದ ಮ್ಯಾಗ ಹಾಲು ಕುಡಿ ಅಂತಾಳೆ. ಶಿವ ಬರೋದೇ ಇಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಅವ್ರ ಅಪ್ಪಗೆ ಆ ಯೋಗ್ಯತೆ ಇಲ್ಲ ಇದನ್ನು ನೋಡೋದು. ದೈವ ದೇವರ ದರ್ಶನ ಮಾಡುವಂಥ ಯೋಗ್ಯತೆ ಎಲ್ಲರಿಗೂ ಇರಂಗಿಲ್ಲ, ಎಲ್ಲೇ ಒಬ್ರಿಗೆ ಇರುತ್ತೆ. ಹಿಂಗಾದಾಗ ಆಕೆ ಲಾಸ್ಟಿಗೆ ಅದಕ್ಕೆ ತಲೆ ಬಡ್ಕೊಳಕತ್ತಾಳ ಪಾನ್ ಪಟ್ಲಕ್ಕೆ. ಮುಂದೆ ಪಾನ್ ಪೀಠ ಇರುತ್ತಲ್ಲ, ಪಾನ್ ಪೀಠಕ್ಕೆ ತಲೆ ಜಜ್ಕೊಳ್ಳೋತ್ಲೇನ ಮುಂದೆ ಪ್ರತ್ಯಕ್ಷ ಆಗಿ ಹಾಲು ಕುಡಿತಾನ.
ಹೌದು,
ಇವಾಗ ಹಿಂದೆ ನಿಂತು ನೋಡ್ತಿರ್ತಾನಲ್ಲ ಅಷ್ಟು. ಇವಾಗ ಭಕ್ತಿ ಹೆಚ್ಚಾಗಿ ಕೈ ಮುಕ್ಕೊಂಡು ನಿಂತಿರ್ತಾನೆ. ಆಮೇಲೆ ಮುಂದೆ ಆಕೆ ನನಗೆ ಮೋಕ್ಷ ಕೊಟ್ಟು ಬಿಡು ಅಂತ ಬೇಡ್ಕೊಂತಾಳ. ಆವಾಗ ಶಿವಲಿಂಗ ಎರಡು ಭಾಗ ಆಗತ್ತೆ. ಶಿವಲಿಂಗದಿಂದ ಎದ್ದಿರ್ತಾನೆ, ಇದು ಬುಡ್ಕೊಂಡ್ ಕಾಣ್ತಿರೋದಿಲ್ಲ. ಆ ಶಿವಲಿಂಗ ಎರಡು ಭಾಗ ಆಗತ್ತೆ. ಎರಡು ಭಾಗ ಆದ್ಬಿಟ್ಲೇನ ಅದ್ರಾಗ ಶಿವ ಆಕೆಯನ್ನು ಒಳಗೆ ಎಳ್ಕೊಂಡ್ಬಿಡ್ತಾನೆ. ಒಳಗೆ ಎಳ್ಕೊಂಡು ಬಿಟ್ಲೆ ಇವ ಏನಾಯ್ತು ಓಡಿ ಹೋಗಿ ಅದನ್ನು ಹಿಡಿತಾನೆ. ಮಗಳನ್ನ ಹಿಡ್ಕೋಬೇಕಂತಾಗನ ಅದು ಹಂಗೆ ಒಳಗೆ ಹೊಂಟಿರ್ತಾಳೆ ಆಕೆ. ಒಳಗೆ ಹೋಗೋ ಟೈಮ್ನಾಗ ಎಲ್ಲ ಹೊಕ್ಕೈತೆ. ಲಾಸ್ಟಿಗೆ ತಲೆಯನ್ನು ಕೂದಲು ಅಂತ ಉಳ್ದಿರ್ತಾವೆ. ಒಳಗೆ ಹೋಗಕ್ಕೆ ಬಂದು ಹಿಂಗೆ ಹಿಡ್ಕೊಂತಾನೆ, ಅದು ಅಷ್ಟಕ್ಕೆ ಕೂದಲು ಬಿಟ್ಬಿಡ್ತಾವೆ, ಕೈಯಾಗ ಉಳ್ದು ಬಿಡ್ತಾವೆ. ಉಳ್ದದ್ದು ಹೋಕೈತೆ ಒಳಗೆ. ಅದು ಎಷ್ಟೋ ವರ್ಷದ ತನಕನ ಅವು ಕೂದಲು ಹಂಗೆ ಇದ್ವು ಲಿಂಗದಾಗ. ಕಲ್ಲಿನ ಲಿಂಗ ಎರಡು ಭಾಗ ಹಿಂಗೆ ಕೂಡ್ಕೊಳತ್ತ.
ಓಕೆ.
ಕೂಡ್ಕೊಂಡ ನಂತರ ಎಷ್ಟೋ ವರ್ಷದ ತನಕನೂ ಅವು ಲಿಂಗದೊಳಗೆ ಕೂದಲು ಕಾಣ್ತಿದ್ವು.
ಹೌದಾ? ಹಾಂ.
ಇತ್ತದ ಲಿಂಗ ಹಂಗತೆ, ದೊಡ್ಡ ಪ್ರಮಾಣದ ಲಿಂಗ ಅದು. ಅಂದಾಜು ಒಂದು ಈ ಅಳತೆ ಇರ್ಬೇಕದ ತಲೆ ಲಿಂಗದ್ದು. ಮತ್ತು ಈ ಲಿಂಗದ ತಲೆ ಅಳತೆ ಪಾನ್ ಬಾಟ್ಲಿ ಇಟ್ಟಿರ್ಬೇಕು, ದೊಡ್ಡದೇ ಇರುತ್ತೆ.
ದೊಡ್ಡದೇ ಇರುತ್ತೆ,
ಕಾಲಕ್ರಮೇಣ ಅದು ಏನಾಯ್ತು, ಮುಂದೆ ಇಂಥ ಅಪರೂಪದ ಲಿಂಗ ಇದು ವಿಧರ್ಮೀಯರು ಇಲ್ಲಿಗೆ ಬಂದಾಗ ಅಥವಾ ಇನ್ನು ಇದು ನಾಶ ಆಕೈತೆ ಅನ್ನುವಂಥ ಕಾರಣಕ್ಕೆ ಅದನ್ನೇನು ಮಾಡಿದರು, ಇದನ್ನು ಲಿಂಗನ ಅದನ್ನು ಇದನ್ನು ಮಾಡಿದ್ರು ಅವ್ರು ಅಂಡರ್ ಗ್ರೌಂಡ್ನಾಗ ಇದನ್ನು ಮಾಡಿದರು, ಹಾಂ, ಮತ್ತು ಒಂದು ಹಂಗಾಗಿರುತ್ತೆ.
ರಕ್ಷಣೆ ಮಾಡೋದು.
ಇಲ್ಲ ಎರಡನೇದಾಗಿ ಅದು ಒಂದು ಮಗ್ಲ ನದಿ ಐತಿ, ಪ್ರವಾಹ ಬಂದಾಗ ಅದು ದೇವಸ್ಥಾನ ಬಿದ್ದು ಹೋಗಿರ್ಬೋದು. ಬಿದ್ದು ಹೋದಾಗ ಅದು ಏನಾರ ಭಿನ್ನ ಆಗಿರ್ಬೋದು. ಹಂಗಾದಂಥ ಟೈಮ್ನಾಗ ಅದು ಅದನ್ನು ಲಿಂಗ ಎಲ್ಲೈತಿ ಅದನ್ನು ಕಿತ್ತು ಯಾಕೆ ಹಾಕೋದು, ಭಿನ್ನ ಅದನ್ನು ತೆಗೆದು ಒಗಿತಾರಲ್ಲ, ಕಿತ್ತು ಯಾಕೆ ಹಾಕೋದು, ಕಿತ್ತು ಹಾಕೋದೇನು ಬೇಡ, ಅಲ್ಲೇ ಇರಲಿ ಅಂತ ತಿಳ್ಕೊಂಡು ಅದ್ರ ಮ್ಯಾಗ ನಮ್ಮ ಮತ್ತೊಂದು ಲಿಂಗ ಸ್ಥಾಪನೆ ಮಾಡಿ ಅದನ್ನು ಮುಚ್ಚಿ ಅದ್ರ ಮ್ಯಾಗ ಲಿಂಗ ಸ್ಥಾಪನೆ ಮಾಡಿ ಈ ಚಾಲುಕ್ಯರ ಟೈಮ್ನಾಗ ಅದನ್ನು ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರ್ತಾರೆ.
ಹೌದು,
ಹೀಗಾಗಿ ಈಗ ಸದ್ಯ ಅದು ಏನು ನಾನು ಹೇಳುವಂಥ ದೇವಸ್ಥಾನ ಹಾವೇರಿ ತಾಲೂಕದಾಗಿರೋದು ಅದ ಕರೆ. ಏನು ಉಳ್ದದು ಎಲ್ಲೆಲ್ಲಿ ಅದಾವಲ್ಲ, ಬೇರೆ ಕಡೆ ಕೋಳೂರು ಅದಾವ, ಅವೆಲ್ಲ ಸುಳ್ಳು. ಇನ್ನೊಬ್ಬ ಯಾವನ ಹೇಳಿದ್ದ ದೊಡ್ಡ ಇದ ಅಂತವ, ಏನೋ ಸಾಹಿತ್ಯನೋ ಅಥವಾ ಇನ್ನೇನೋ ಹೇಳ್ತಾರೆ, ಅವನು ಹೇಳಿದ್ದ ಬೇರೆ ಕಡೆ ಇರುವಂಥ ಕೋಳೂರು ಎಲ್ಲವೂ ಸುಳ್ಳು, ಆ ಕಲಬುರಗಿ ಸೈಡ್ ಬರುವಂಥ ಕೋಳೂರ ಕರೆ ಅಂತ ಹೇಳಿದ್ದ. ನೀ ಹೇಳ್ದಂಗೆ ನಾವು ವಿಚಾರ ಮಾಡಿದ್ರು ಆ ಕಲಬುರಗಿ ಜಿಲ್ಲೆ ಒಳಗೆ ಆ ಕೋಳೂರೊಳಗೆ ಶಿವನ ದೇವಸ್ಥಾನ ಒಂದೂ ಇಲ್ಲ. ಮತ್ತು ಅದೇ ಹೆಂಗೆ ಕರೆ ಆಕತ್ತೆ?
ಹೌದು,
ಆದ್ರೆ ಇಲ್ಲಿದ್ ಕರೆ ಆಗತ್ತೆ. ಇದು 1500 ವರ್ಷದ ಹಿಂದಲ್ದಿದ್ದ ಕಾರಣಕ್ಕೆ ಅವು ಬಿದ್ದು ಹೋದದ್ದನ್ನು ಜೀರ್ಣೋದ್ಧಾರ ಮಾಡಿರ್ಬೋದು, ಆ ದೇವಸ್ಥಾನದ ಮಾರ್ಪಾಟ ಆಗಿರ್ಬೇಕು, ಇದನ್ನು ಒಪ್ಕೊಳಕ್ಕೆ ತಯಾರಾಗ್ಬೋದು.
ಆಗಿರುತ್ತೆ.
ಆದ್ರೆ ಬೇರೆ ಕಡೆಯಲ್ಲಿ ಒಪ್ಕೊಳಕ್ಕೆ ಅಲ್ಲಿ ಏನೂ ಇಲ್ಲ ಇಲ್ಲಲ್ಲ.
ಮತ್ತೆ ಹೆಂಗೆ ಒಪ್ಪಿಕೊಳ್ಳೋದು ಹೆಂಗೆ?
ಬಟ್ ಇದು ಘಟನೆ ಆಗಿದ್ದು ಸತ್ಯ.
ಇದು ಘಟನೆ ಆಗಿದ್ದು ಸತ್ಯ. ಇದು ಹರಿಹರನ ಒಂದು ರಗಳೆ ಒಳಗೆ ಇದು ಘಟನೆ ಐತೆ. ಅವ್ರು ಸುಳ್ಳ ಏನೂ ಬರೆಯಂಗಿಲ್ಲ ಹಂಗತೆ. ಅದು ಏನು ನಡೆದದಕ್ಕೆ ಅವ್ರು ಬರ್ದಾರ. ಮತ್ತು ಯಾವ್ದ್ರ ಇರುವಂಥ ಪ್ಲೇಸ್ ಬಗ್ಗೆ ಗೊಂದಲ ಇತ್ತಲ್ಲ, ಅದು ಇಲ್ಲಿ ಹಾವೇರಿ ಹತ್ರ ಇರುವಂಥ ಪ್ಲೇಸ್ ಏನೈತೆ ಅದ ಕರೆಕ್ಟ್. ಅದ ದೇವಸ್ಥಾನ ಒರಿಜಿನಲ್ ದೇವಸ್ಥಾನ ಅದು. ಕೊಡಗೂಸು ಹಾಲು ಕುಡಿಸಿರುವಂಥ ದೇವಸ್ಥಾನ ಅದ ಬರ್ತೈತಿ.